ಏ, ಮುಂದೆ ಹೋಗ್ಬಿಡು.
Introduce a true legend in the field of Mysore traditional painting, Dr. J. Gunraj. Dr. J. Gunraj is not just an artist, he is a custodian of our rich cultural heritage. For over 3 decades, since 1991, he has been passionately serving and preserving the timeless art of traditional Mysore traditional.
Thank you, ma'am.
I'm over thrilled to see so many paintings. I really wish my student Tirumala Srikanth to teach more and more and teach it very well. I'm really very happy by the color combinations, everything what she learned in my class, she has giving her knowledge to all the students. I wish all the students all the best.
Meenakshi, Sarojini and Priyanka, her mother is here. Deepika. She is my script writer of Merotsava.
ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಶ್ರೀಮತಿ ಲೀಲಾ ಪಂಚ್ ಅವರಿಗೂ, ಶ್ರೀ ಗುಂಡರಾಜ ಸರ್ ಅವರಿಗೂ, ಶ್ರೀ ಶ್ರೀಕಾಂತ್ ಅವರಿಗೂ, ಶ್ರೀ ರಾಮನಾರಾಯಣ್ ಸರ್ ಅವರಿಗೂ ಹಾಗೂ ನನ್ನ ಗೆಳತಿ ಶ್ರೀಮತಿ ಶಮಿತಾ ಮಲ್ನಾಡ್ರವರಿಗೂ ಹಾಗೂ ಇವತ್ತಿನ ಕಾರ್ಯಕ್ರಮದ ಬೆನ್ನೆಲುಬು ಅಂತ ಹೇಳ್ಬೋದು ಶ್ರೀಮತಿ ತಿರುಮಲ ಅವರು, ಹಾಗೆ ಅವರ ಎಲ್ಲ ಸ್ಟೂಡೆಂಟ್ಸ್ ಹಾಗೂ ಬೆಳಗ್ಗೆನೆ ಅದ್ಭುತವಾದ ಕಲೆಯನ್ನು ನೋಡೋಕೆ ಬಂದಿರುವಂಥ ನಿಮ್ಮೆಲ್ಲರಿಗೂ ನಿಮ್ಮ ಅನುಪ್ರಭಾಕರ್ ಮುಖರ್ಜಿ ಮಾಡುವ ನಮಸ್ಕಾರಗಳು.
ಈ ಒಂದು ಶ್ಲೋಕದಿಂದ ನಾನು ಮಾತು ಶುರು ಮಾಡೋದು ಬಹಳ ಸೂಕ್ತ ಅಂತ ನನಗನ್ಸುತ್ತೆ. ತೇಜ್ ಮತ್ತೆ ಧ್ರುವ ಆಲ್ರೆಡಿ, ಧ್ರುವ ಅಲ್ಲ, ರುದ್ರ ಅಂಡ್ ತೇಜ್ ಆಲ್ರೆಡಿ ಹೇಳಿದ್ರು, ಬಟ್ ಸ್ಟಿಲ್ I repeat. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಯಾಕೆ ಸೂಕ್ತ ಅನ್ನಿಸ್ತು ಅಂದ್ರೆ, ಹಿರಿಯ ಗುರುಗಳು ಇಲ್ಲಿದ್ದಾರೆ, ಅವರ ವಿದ್ಯಾರ್ಥಿ ನಮ್ಮ ದುಂಡರಾಜು ಸರ್ ಅವರು, ಅವರಿಬ್ಬರ ವಿದ್ಯಾರ್ಥಿ ನಮ್ಮ ಮಾಲಾ ಅವರು, ಅವರೆಲ್ಲರ ವಿದ್ಯಾರ್ಥಿಗಳು ಇಲ್ಲಿ ಸೇರಿದ್ದಾರೆ, ಅವ್ರು ಹೇಳ್ಕೊಟ್ಟಿರುವಂತಹ ಕಲೆ ಅವರೆಲ್ಲರೂ ಕಲ್ತಿರೋದು. ಸೊ ಬಹಳ ಸೂಕ್ತ ಅನ್ನಿಸ್ತು. ನಾವೆಲ್ಲರ ಜೀವನದಲ್ಲಿ ಒಂದು ಗುರು ಬಹಳ ಅವಶ್ಯಕತೆ ಇರುತ್ತೆ ನಾವೆಲ್ರಿಗೂ. ಯಾಕಂದ್ರೆ ಯಾವುದೇ ನಾವು ಒಂದು ದಾರಿ ಅಥವಾ ಒಂದು ಹಾದಿನ ಆಯ್ಕೆ ಮಾಡ್ಕೊಂಡ್ರೆ ಅದ್ರಲ್ಲಿ ನಡೆಯೋಕೆ ಹೇಗೆ ಅದ್ರ ಮೇಲೆ ನಡಿಬೇಕು, ಎಷ್ಟು ದೂರ ಹೋಗ್ಬೇಕು, ಎಷ್ಟು ಶ್ರಮ ಹಾಕ್ಬೇಕು, ಇವೆಲ್ಲದಕ್ಕೂ ಯಾವುದೇ ಲೈನ್ ಇರ್ಬೋದು. ನಾವು ಸ್ಪಿರಿಚುವಾಲಿಟಿ ಚೂಸ್ ಮಾಡ್ಬೋದು, ಇಲ್ಲ ಈ ರೀತಿ ಯಾವುದೇ ಕಲೆ, ಹಾಡು, ನೃತ್ಯ, ಆರ್ಟ್, ಈ ತರ ಪೇಂಟಿಂಗ್ ಯಾವುದೇ ಇದ್ರು. ಅಂಡ್ ಶುರು ಆಗೋದೇ ಅಲ್ಲಿಂದ, ಗುರುವಿಂದ ಅಲ್ಲ, ತಾಯಿಯಿಂದ ಮನೆಯಲ್ಲಿ, ಅದಾದ್ಮೇಲೆ ಸ್ಕೂಲಿಂದ. ಸೊ I think ಎಲ್ಲರ ಲೈಫಲ್ಲೂ ಆ ಗುರು ಅನ್ನೋ ಸ್ಥಾನ ಬಹಳ ಮುಖ್ಯ ಇರುತ್ತೆ. ಎಲ್ಲೋ ಸ್ವಲ್ಪ ಅದೃಷ್ಟ ಇಲ್ಲದೆ ಇರುವಂಥವ್ರಿಗೆ ಆ ಗುರು ಸಿಗದೇ ಇಲ್ಲ. ಜೀವನ ಪೂರ್ತಿ ಹುಡುಕ್ತಾನೆ ಇರ್ತಾರೆ, ಏನ್ ಮಾಡ್ಬೇಕು ಗೊತ್ತಿರಲ್ಲ. ಸರ್ ಹೇಳಿದಂಗೆ ಏನೋ ಒಂದು ಮೈಂಡ್ ಸೆಟ್ ಇರುತ್ತೆ, ಕುದುರೆ ಕಟ್ಟಿರ್ತಾರೆ ನೋಡಿ ಹಿಂಗೆ ಸೈಡಲ್ಲಿ ಕಣ್ಣಿಗೆ, ಅದ್ರ ಇದೇ ಹಿಂಗೆ ನಡ್ಕೊಂಡು ಹೋಗ್ಬೇಕು, ಇದೇ ಕೆಲಸ ಮಾಡ್ಬೇಕು, ಅದ್ರಲ್ಲಿ ಅವ್ರಿಗೆ ಇಂಟ್ರೆಸ್ಟ್ ಇರಲ್ಲ. ಬೆಳಗ್ಗೆ ಎದ್ರೆ ಕೆಲಸ ಹೋಗೋಕ್ಕೆ ಇಂಟ್ರೆಸ್ಟ್ ಇರಲ್ಲ. ಆದ್ರೂ ಜೀವನ ನಾವು ಫೈಟ್ ಮಾಡ್ಬೇಕು, ದುಡ್ಡು ಗಳಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಏನೋ ನಡ್ಕೊಂಡು ಹೋಗ್ತಾ ಇರ್ತಾರೆ. ಬಟ್ ಅದೃಷ್ಟ ಮಾಡಿದವ್ರಿಗೆ ಈ ರೀತಿ ಅವರಲ್ಲಿ ಏನ್ ಆಸೆ ಇದೆ, ಏನ್ ಕಲೆ ಇದೆ, ಅದನ್ನ ಗುರುತಿಸಿ ಅವ್ರ ಅಪ್ಪ ಅಮ್ಮನೇ ಗುರುತಿಸ್ಬೋದು, ಅವರ ಶಾಲೆಗಳಲ್ಲೇ ಯಾರೋ ಗುರುತಿಸ್ಬೋದು, ಇಲ್ಲ ಖುದ್ದಾಗಿ ಅವರೇ. ಯಾಕಂದ್ರೆ ನನ್ನ ಫ್ರೆಂಡೇ ಎಕ್ಸಾಂಪಲ್ ನಂದಿತಾ, ಅವಳನ್ನ ತಾನಾಗೆ ಗುರುತಿಸಿ, ಇಲ್ಲ ನಾನು ಇದು ಮಾಡ್ಬೇಕು ಅಂತ ಹೇಳಿ ಮಾಲಾ ಅವ್ರನ್ನ ಹುಡುಕಿ she started painting. So ಆ ರೀತಿ ಅದೃಷ್ಟ ಮಾಡಿದವ್ರಿಗೆ ಗುರು ಸಿಗ್ತಾರೆ. ಅದರಲ್ಲಿ ಇಂಥ ಒಳ್ಳೆ ಗುರುಗಳು ಸಿಕ್ಕರೆ ಅದಕ್ಕಿಂತ ಅದ್ಭುತವಾದ ಜೀವನ ಬೇರೆ ನಾವು ಊಹಿಸೋಕೆ ಸಾಧ್ಯ ಇಲ್ಲ ಅನ್ನೋದು ನನ್ನ ಅನಿಸಿಕೆ.
ಚಿತ್ರಕಲಾ ಪರಿಷತ್ತಿನ ಕಾರ್ಯದರ್ಶಿ ಮಾಡಿದ ಎಲ್ಲ ಸ್ವಯಂ ಸೇವಕರಿಗೆ ಧನ್ಯವಾದಗಳು. ಗ್ಯಾಲರಿ ಸಿದ್ಧಪಡಿಸುವುದರಿಂದ ಹಿಡಿದು ಎಲ್ಲ ವ್ಯವಸ್ಥೆಗಳನ್ನು ನೋಡಿಕೊಳ್ಳುವವರೆಗೆ ನಿಮ್ಮ ಪ್ರಯತ್ನಗಳಿಗೆ ನಾವು ತುಂಬಾ ಕೃತಜ್ಞರಾಗಿದ್ದೇವೆ. ಕೊನೆಯದಾಗಿ ಇಂದು ಇಲ್ಲಿಗೆ ಆಗಮಿಸಿರುವ ಎಲ್ಲರಿಗೂ ಮೇರು ಚಿತ್ರಕಲಾ ಶಾಲೆ ತಂಡದ ಪರವಾಗಿ ನನ್ನ ಹೃತ್ಪೂರ್ವಕ. ಕೊನೆಯದಾಗಿ ನಮ್ಮ ಸ್ಪಾನ್ಸರ್ಸ್ ಆದಂತಹ ಆಸ್ಪೈರ್ ಇವೆಂಟ್ಸ್, Mrs. Shobana, Safe Legal Solutions, Advocate Sandeep Kumar ಅವರಿಗೂ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು. Mrs. Shobana.